ಪಪ್ಪೀರೆ ಪಪ್ಪೀರೆ ಬಾರೋಲು ಬಾರೋಲು, ಪಪ್ಪೀರೆ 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 ಬಾರೋಲು ಬಾರೋಲು, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಲಾ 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 ಲಾ. ಯವ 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 ಯವ, ಹೆಣ್ಮಕ್ಳು ವಯಸ್ಸಿಗೆ ಬರಬಾರ್ದು ರೋಯಪ್ಪ. ಯಾಕಂದ್ರೆ ನಿಮ್ಮಂತರ ಗಂಟು ಬೀಳ್ತಿರಲ್ಲ ಅದಕ್ಕ. ಅದ್ರಾಗ ಒಬ್ರು ಇಬ್ರು ಗಂಟು ಬೀಳ್ತೀರಿ ಅಯ್ಯಪ್ಪ, ಹಿಂಡ್ಗಟ್ಲೆ ಗಂಟು ಬೀಳ್ತೀರಿ. ಯಾರ ಮದುವೆ ಆಗ್ಬೇಕು, ಯಾರ್ ಲವ್ ಮಾಡ್ಬೇಕು, ಯಾರ್ ಹಂಗ ಬಿಡ್ಬೇಕು, ಒಂದು ಗೊತ್ತಾಗಂಗಿಲ್ಲ. ನಾನು ನಮ್ಮ ಅಪ್ಪಗೆ ಹೇಳಕತ್ತೀನ್ರಿ, ಮದ್ವಿ ಮಾಡ್ಯಪ್ಪ, ನಾನು ವಯಸ್ಸಿಗೆ ಬಂದಿನಿ ವಯಸ್ಸಿಗೆ ಬಂದಿನಿ ಅಂತೇಳಿ. ನಾನು ಮಾತ ಕೇಳವಲ್ಲ ನಮ್ಮಪ್ಪ. ಬಂದಲ್ಲ, ಬರ್ಲಿ ಬರ್ಲಿ, ಗಟ್ಟಿದಾರ ಮಾಡಿ ಕೇಳ ಬಿಡ್ತೀನಿ ಇವತ್ತ, ಮದ್ವಿ ಮಾಡ್ತಾನ ಇಲ್ಲ ಅಂತ.
ತೋ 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 ತೋ. ಬಾಳ್ಗೊಳ್ಳ ಜೀವನದಾಗ ಹುಟ್ಟಿದರ ಹೆಣ್ಣ, ಹಾನಿ ಮಾಡಿ ಹೇಳ್ತೀನಪ್ಪ ಮೈ ಮ್ಯಾಗಿನ ಹುಣ್ಣ. ಬಾಳುಗೋಳ ಜೀವನದಾಗ ಹುಟ್ಟಿದರ ಹೆಣ್ಣ, ಹಾನಿ ಮಾಡಿ ಹೇಳ್ತೀನಪ್ಪ ಮೈ ಮ್ಯಾಗಿನ ಹುಣ್ಣ. ಸುಳ್ಳ ಸುಳ್ಳ ನೆವ ಮಾಡಿ ಮನೆಗೆ ಬರ್ತಾರ, ಕಾಕಾನು ಹುಡುಗೋರೆಲ್ಲ ಮಾವ ಅಂತಾರ. ಸುಳ್ಳ ಸುಳ್ಳ ನೆವ ಮಾಡಿ ಮನೆಗೆ ಬರ್ತಾರ, ಕಾಕ ಅನ್ನೋ ಹುಡುಗೋರೆಲ್ಲ ಮಾವ ಅಂತಾರ, ನನಗ ಮಾವ ಅಂತಾರ. ಬಾಳುಗೊಳ್ಳ ಜೀವನದಾಗ ಹುಟ್ಟಿದ್ರ ಹೆಣ್ಣ, ಹಾನಿ ಮಾಡಿ ಹೇಳ್ತೀನಪ್ಪ ಮೈ ಮ್ಯಾಗಿನ ಹುಣ್ಣ. ಯಪ್ಪ ಮೈ ಮ್ಯಾಗಿನ ಹುಣ್ಣು. ತೋ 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 ತೋ. ಏ ಏ ಲೇ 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 ನಿಮ್ಮವನ ಅಲ್ಲ, ಒಂದ್ ಕಡೆ ನಿಲ್ಲುವಲ್ಲಿ, ಒಂದ್ ಕಡೆ ಕುಂಡ್ರವಲ್ಲಿ, ನಿಮ್ಮ ಅಪ್ಪನ ಹೊಟ್ಟಿ ವಿಚಾರ ಮಾಡುವಲ್ಲಿ, ಬರೀ ಪಿರಿ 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 ತಿರುಗುದಾತಲ್ಲ ನಿಮ್ಮ ಅವನ.
ಆ ನಾ ಪಿರಿ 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 ತಿರ್ಗಾಕತ್ತೀನಿ, ಏನ್ ಮನ್ಯಾಗ ಕುಂತ್ಯಾನ? ಜಾತ್ರೆ ಜಾತ್ರೆ ಅಡ್ಯಾಡಕತ್ತಿಯಲ್ಲ ಮುದುಕ್ಯಾರ ನೋಡ್ಕೋತ.
ಜಾತ್ರೆ ಜಾತ್ರೆ ಯಾಕೆ ಅಡ್ಡಾಡ್ತಾನೆ ವಿಚಾರ ಮಾಡಿದೇನ?
ಯಾಕ ಅಡ್ಯಾಡ್ತಿ?
ನನ್ನ ಮಗಳಿಗೆ ಒಂದು ಚಂದನ ವರ ಹುಡುಕ್ಯಾಡಬೇಕಾದ ಹುಡುಕ್ಯಾಡತನ ನಾನ.
ನಾನ್ ಹೋಗೋ ಯಪ್ಪ, ನಿನ್ ಕಟ್ಕೊಂಡ್ ನಾ ಏನ್ ಮಾಡ್ಲಿ? ಮೈ ಹೂನಾ ಅಂತ ಅಲ್ಲಪ್ಪ ನಾ ಇವನ.
ನೀ ಮಾಡ್ಕೊಳ್ಳವ
ಹ್ಮ್
ನೀನಾ? ಅಲೋ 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 ಏನು ಸ್ಕೆಚ್ ಹಾಕೋ ಯಪ್ಪ.
ಅಲ್ಲಪ್ಪ,
ಅಲ್ವಾ, ನೀ ಇಟ್ಟ ಮದುವೆ ಅಂತಿ
ಆ ನನಗೆ ಅರ್ಜೆಂಟ್ ಮದ್ವಿ ಬೇಕು ಬೇಕು ಬೇಕು.
ಅಲ್ಲ, ನಿನಗೆ ಏಟು ವಯಸ್ಸಾಗ್ಯಾವ? Just twenty twenty one.
Twenty twenty one ಎಷ್ಟಾಯ್ತು ಎರಡು ಕೂಡಿ?
ಹಾ, ಅಲ್ಲ ಈಗ ಇಪ್ಪತ್ತು ಇಪ್ಪತ್ತೊಂದು ನಡೆಯತೈತಿ.
ಹಾ ಹ್ಮ್
ಸದ್ದ ಬೇಡವಾ, ಎಳಿ ಸೌತಿಕ ಅಂತ ನಡ ಲಟಲ್ಲತ್ತೈತಿ. ಇನ್ನೊಂದು ಇಪ್ಪತ್ತು ವರ್ಷ ಹೋಗ್ಲಿ.
ಒಂದ್ ಕೆಲ್ಸ ಮಾಡ್ಯಪ್ಪ, ಒಂದ್ ಅರವತ್ ಎಪ್ಪತ್ತಾಗೇ ಬಿಡ್ಲಿ.
ಏನವ? ಏ
ಯಾವ ರಾಜ್ಯ ಕುಂತಾನೆ ನೋಡಿ, ಇಲ್ಲೇ ಹುಡ್ಕ್ಯಾಡ, ಇಲ್ಲೇ ಗಂಟ ಅಲ್ಲಿ ಕುಂತಾರ ಹುಡುಗ, ಗಂಟಾಗಿ ಹೋಗುವಂತೆ.
ಅಲ್ಲಿ ನೋಡ ಮಾವ, ನನ್ನ ಸ್ವಾದರ ಮಾವದನ, ನನ್ನ ಸ್ವಾದರ ಮಾವಂಗ ಕೊಟ್ಟು ಬಿಡ್ತೀನಿ ನಿನ್ನ.
ಅದ ಅಲ್ಲಿ ಕುಂತ ನೋಡು. ಸ್ವಲ್ಪ ನಾಚಿಕೆ ಐತೇನೋ ಅಯ್ಯಪ್ಪ ನಿನಗ?
ಯಾಕ ಅಯ್ಯವ್ವ?
ಅಲ್ಲಪ್ಪ, ನನ್ನ ಹೊರಗರೆಲ್ಲ ಮದುವೆ ಆಗಿ ನಾಲ್ಕು ನಾಲ್ಕು ಮಕ್ಕಳು ತಾಯಿಗಳಾಗ್ಯಾರ. ನನಗ್ ಮದಿವಿ ಮಕ್ಕಳು ಲಾಸ್ಟ್ಗಾದ್ರ ವಾಸನೆರ ಎಟ್ಟಂತ ತಡ್ಕೊಳ್ಳೋಯಪ್ಪ.
ಕೂಸ,
ಒದ್ದಾಡಿ ಒದ್ದಾಡಿ ಮನೆ ಕೌದಿ ಹರಿಯಕತ್ತೀನಿ, ನನ್ ತ್ರಾಸ ಅರ್ಥ ಆಗವಲ್ ನಿನಗ.
ಇನ್ನು ತಲೆ ಕೆಡಿಸೋಬೇಡ ಕೂಸ, ನನ್ನ ಸಣ್ಣ ಹೂಸ, ನೀ ಏನ್ ಟೆನ್ಷನ್ ಮಾಡ್ಕೋಬೇಡ.
ಆ ಓ ಫೋನ್
ಇವತ್ತ ಹೊಕ್ಕನ್ ತುಳಸಿಗೆರೆ ಹನುಮಪ್ಪನ ಜಾತ್ರೆ ಐತತ್, ಹುಡುಕ್ಯಾಡ್ತನ್, ತಪಾಸ ಮಾಡ್ತನ್.
ಎಲ್ಲಿ? ಹಾ
ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ. ಅಲ್ಲ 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 ಇಲ್ಲ,
ಅಲ್ಲ ನೋಡು, ಒಂದ್ ನಾಲ್ಕೈದನೇದು ಇದ್ರನು ನಡಿತೈತಿ.
ಹಂಗ ಹಂಗ ಮಾತಿಗೆ ಬಂದೆ.
ಹಾ
ಹೌದು ಹೌದನ್ನು ಹೊರ ಹುಡುಕ್ಯಾಡ್ಕೊಂಡ್ ಬರ್ತಾನ. ಮತ್ತ ನೀ ಎಲ್ಲಾರ ನೋಡಿಯೋ?
ಯಪ್ಪ, ನನ್ನ ತ್ರಾಸ್ ನಿನ್ಗೆ ಅರ್ಥ ಆಗೋಲ್ಯಪ್ಪ.
ಓ
ನಾ ತಾಟೆಕೊಂಡಿರ್ತೀನಲ್ಲ, ಆ ಅಂಗಡಿ ಮುಂದೆ ಒಂದ್ ನಾಲ್ಕು ಹುಡುಗರು ಇರ್ತಿರ್ತಾರಪ್ಪ.
ಹಾ, ಏನಂತಾರ ಅವ್ರು?
ಏನು ಅನ್ನಂಗಿಲ್ಲ, ಹಾಡು ಹಾಡ್ತಾರ.
ಹಾ, ಏನ್ ಹಾಡ್ತಾರ?
ನಾನು ನೋಡ್ದಾರ ಹಾಡು ಹಾಡ್ತಾರ ನೋಡಪ್ಪ ಅವ್ರು.
ಎದ ಯಾವ ಹಾಡ?
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂದ ಬ್ಯೂಟಿ, ತಗೋ ಇಂದು ನನ್ನ ಸಿಕ್ತು ಇಂದು ಪುಟ್ಟಿ ಡ್ಯೂಟಿ. ಹೇ ಹಗಲು ಹೊತ್ತಿನಲ್ಲಿ ಚಂದ್ರ ಬಂದಾನಲ್ಲ, ಹೆಂಗಲ್ಲ ರಸಗುಲ್ಲ.
ಅಲ್ಲ, ಅವ್ರ ಹಾಡ ಹಾಡ್ರೆ ನೀ ಸುಮ್ಮಿರ್ತೇನು?
ಹಾಡಾಡ್ ಸುಮ್ಮನಿದ್ರಂಗಿಲ್ಲಪ್ಪ. ಹಂಗಲ್ಲಪ್ಪ, ಹಾಡಾಡಿ ಸ್ಟೈಲ ಸಿಗರೇಟ್ ಹಚ್ಚಿರ್ತಾರ.
ಹಾ ಹಾ ಹಾ,
ನಾನ್ ನೋಡ್ದವ್ರ ಕ್ಯಾ ಮಾಲ್ ಹೈರ, ಭಾರಿ ಐತ್ ಬಿಡಿ ಇದು ಮಾಲ್.
ಅವನು
ಇದಕ್ಕೆ ನೀ ಹಾಕ್ತೆ ನಾ ಹಾಕ್ಲೆ, ನೀ ಹಾಕ್ತೆ ನಾ ಹಾಕ್ಲೆ ಅಪ್ಲಿಕೇಶನ್.
ಏನ
ನೀ ಏನ ನೀ ಇದಕ್ಕೆ ಹಳ್ಳದ ದಂಡ್ಯಾಗ ಹೋಯ್ತು, ನಾ ಕೆರೆ ದಂಡ್ಯಾಗ ಹೋಯ್ಲು, ಕಬ್ಬಿನ ಪಡ್ದಾಗ ಒಯ್ದು ಏನ್ ಮಾಡಮ್ ಇದಕ್ಕ ಅಂತಾರ ಅವ್ರು.
ಹಿಂಗಂತಾರ? ತೋ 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 ಆ
ಯಾಕೋ ನಿನ್ನ ಅವ್ನ ಅವ್ರು ಹೊಯ್ಕೋಬೇಕು, ನೀ ಯಾಕೆ ಹೊಯ್ಕೋಬೇಕು?
ಏನ್ ಅವ್ರು ಹಂಗತ್ತಾರೋ, ನೀ ಹಿಂಗ ಡೈರೆಕ್ಷನ್ ಪ್ಲೇ ನೀ ಮಾಡಕತ್ತೇವ, ಗೊತ್ತಾಗೋತ ಗೊತ್ತ.
ಇಲ್ಲಪ್ಪ, ಸತ್ಯಗಳು ಅವ್ರ ಹಂಗಂತಾರ.
ಹ್ಞೂ ಹ್ಞೂ, ಅದಕ್ಕೆ ನೀ ಏನಂತಿ ಆಗ?
ನಾ ಏನಲ್ಲ ಸುಮ್ ಬರ್ತೀನಿ ಮನೆಗೆ.
ಕಾಲಾಗಿನ ತಗೋಬೇಕಿಲ್ಲೋ?
ನಿನ್ನವನ ಕಾಲ ಏನು ತಗೊಂಡ್ರೆ ಬಿಡ್ತಾರ, ನಾ ಒಬ್ಬೇಕನೇ ಇರ್ತೀನಿ. ನಾಲ್ಕು ಮಂದಿ ಎತ್ಕೊಂಡು ಹೋದ್ರ ಅಂದ್ರೆ ಹೊಯ್ಕೋತ ಒಳಗ ಹೊರಗ್ ಬರೋದಾಗತ್ ನಾನು.
ಬೇಡವಾ, ಹಂಗಾಗೋದು ಬೇಡ.
ಹಾ
ಹಂಗಾದ್ರೆ ಈ ಊರಾಗ ಶೆಟ್ಟಿ ಮರ್ಯಾದೆ ಉಳಿದಿಲ್ಲ.
ಯಪ್ಪ, ನನಗೂ ಇಬ್ರು ಗಂಟು ಬಿದ್ದಾರ.
ಒಟ್ಟು ಇವತ್ತು ನೋಡೇ ಬಿಡ್ತಾನೆ ಇವತ್ತು. ಅಲ್ಲ, ಅವ್ರ ನಾಲ್ಕು ಮಂದಿ ಅಲ್ಲ, ಮತ್ತಿಬ್ರು ಬೇರೆದವ್ರು ಕಂಡು ಬಿದ್ದಾರ.
ಹ್ಮ್ ಹ್ಞೂ
ಯಾರವ್ರ ಮಂಗ್ಯಾನ ಮಕ್ಕಳವ್ರು?
ಅವ ಹರಿಬಾಬು, ಅದ ಹಾಪ್ ಮೇಡ ಐತಲ್ಲ ಗೌರೀಶ.
ಆ ತೊದಲ ಗೆದಲ ಬಾಯಾಗ ಚಪಾತಿ ಇಟ್ಕೊಂಡ್ಬರ್ತಾನ ಅವ,
ಹಾ ಗೆದಲ ಏನ್ ಇಟ್ಕೊಂಡ್ ಬರ್ತಾನ ನೋಡಿಲ್ಲಪ್ಪ ಯಪ್ಪ ನಾ.
ಬಾಯಾಗ ಚಪಾತಿ.
ಅದ ಹರಿಬಾಬು ಒಂದು, ಆ ಗೌರೀಶ್ ಒಂದು.
ಆ
ಆದ್ರೆ ಯಾರ ಪ್ರೀತಿ ನಿಜವಾಗ್ಲೂ ನನ್ ಮೈಗ ಮ್ಯಾಗ ಐತೆ ಅನ್ನೋದು ಗೊತ್ತಾಗಲ್ಲ.
ಹಾ ಹಾ, ಒಟ್ಟು ಇಬ್ರು ನಿನ್ ತಲೆ ಕೆಲಸ ಒಟ್ಟ. ಹಾ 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 ಹಾ, ಹಂಗಾರೆ ನೀನು ಒಂದು ಕೆಲಸ ಮಾಡಿ ಹಂಗಾರೆ.
ಏನ್ ಮಾಡ್ಲಪ್ಪ?
ಬೈಲಿ ಇಟ್ಟ ಟೆಸ್ಟ್ ಮಾಡಿಬಿಡು.
ಹಾ
ಅದ್ರಾಗ ನೋಡ್ಲಿ, ನಿನಗೆ ಯಾರು ಓಕೆ ಹಾಕಾರಲ್ಲ ಅವ್ರ ಮದುವೆ ಮಾಡ್ಕೊಂಡ್ಬಿಡು. Permission granted.
ಅಷ್ಟ ಮಾಡ್ತೀನಿ ಹೋಗ್ಯಪ್ಪ ನೀ.
ಹಾ, ನಾನು ನಡಿಲ್ಲ ಮಗನ.
ಹಂಗದ ನೋಡಿ ಅವನು ಕುಚ್ಚಿತತಿ ಮೊಸಡಿ ಅವ. ಮದ್ವಿ ಮಾಡಪ್ಪ ಅಂತ ನಾನಂತೀನಿ, ಏನೇನು ಐಡಿಯಾ ಕೊಡ್ತೈತಿ. ನಮ್ ಗಿರಾಕ್ ಬಂತಲ್ಲ, ಬರ್ಲಿ ಬರ್ಲಿ ಮಜ್ಜೆ ಮಾಡ ಬರ್ಲಿ.
ಈಗಿನ ಇಲ್ಲದಾಳಲ್ಲ, ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ
ಶಬಾಷ್, ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಹೇಳದೆ ಕೇಳದೆ ನೀ ನನ್ನೆದೆ ಸೇರಿದೆ, ಎಲ್ಲಿಯೂ ಹೋಗದೆ ನೀನಿಲ್ಲೇ ಬೇರೂರಿದೆ. ನನಗೂ ನಿನಗೂ ಗುಟ್ಟಾಗೆ ನಂಟಾಗಿದೆ, ಅರೆತು ಮರೆತು ಈ ಪ್ರೀತಿ ಉಂಟಾಗಿದೆ.
ಹಾ
ನಾ ಯಾರ ನಿಂಗೆ, ನೀ ಯಾರ ನಂಗೆ, ನನಗಾಗಿ ಧರೆಗೀಗ ನೀ ಬಂದೆಯ. Gauri is in love, Gaurya is in love, Gauri is in love, Gaurya is in love. ಮಾತಿಲ್ಲ ಕತೆ ಇಲ್ಲ,
ಇನ್ನೇನಿದೆ
ಕೈ ಕಾಲು ನಿಲ್ಲಲ್ಲ,
ಏನಾಗಿದೆ?
ನಿನ್ನಿಂದಲೇ ನಿನ್ನಿಂದಲೇ ನಿನ್ನಿಂದಲೇ.
ಏಯ್ ಮುಜ್ಬಾಯ್, ಎಲ್ಲಾರು ಬರ್ತಿರೋ ನಿಮ್ಮವ್ರ ಹೋಳಿಗೆ ವಜ್ಜಾಗಿ ಇಲ್ಲಿ.
ಓ, ನೀವು ಒಟ್ಟ ಕೂಳಿಗೆ ಭಾರ ಆಗಿಲ್ಲ ಬಿಡಿ ನೀವು. ನೀವು ಕೆಟ್ಟ ಬೆವ್ರು
ಏ ಏನ್ ಲೇ ಬೆಳ್ತಾನ ನಿನ್ನಿಂದಲೇ ನಿನ್ನಿಂದಲೇ ಅಂತ ಹೇಳಿ ನಿಮ್ದ ನಡ್ದೈತೇನ?
ಮತ್ತು ನಿಮ್ಮಿಂದಲೇ ಸತ್ಯನಾಶ ಆಗಿದ್ದಲ್ಲಿ.
ಏಯ್
ಅದು ಹಾಡಿನ ಮೀನಿಂಗ್ ಐತದ ಹಂಗದು.
ಆ ಏನ
ಏನಾ ಏನ್ರಿ ಮೇಡಮ್ ಅವ್ರ, ನೀ ಏನು ಹೊಲದಾಗ ಕೆಲಸ ಮಾಡಕ್ ಹೋಗ್ಯೋ ಏನು? ಆ ಗೌಡ್ರೇನು ಹರ್ಕೊಂಬ ಅಂತ ಹೇಳಿದ್ರೆ ಹರ್ಕೊಂಬಂತೇನು?
ನಮ್ಮ ಅಪ್ಪ ಡ್ರೆಸ್ ಕೊಡ್ಸೇವ ನನಗ, ನೀ ಏನ್ ಹೇಳೋದು? ಹರ್ಕೊಂಡ್ ಬಂದೀನಿ.
ಹೊಲದಾಗ ಹೊಲದಾಗ ಹಿಂಗೆ ಕೆಲಸ ಮಾಡ್ತಿರಲ್ಲ, ಗೂಳಿಗಳು ಸುಮ್ ಬಿಡ್ತಾವನ್?
ನಾ ಯಾಕೆ ಹೊಲಕ್ ಹೋಗ್ಲಿಲ್ಲ, ಮನೆ ಕೆಲಸ ಮಾಡ್ತೀನಿ.
ಮತ್ತ ಆ ಮಂಗನ ಮಗ ಗೌಡಗ ಬುದ್ಧಿ ಐತಿಲ್ಲ.
ಯಾಕ?
ಓ ಅದಲ್ಲ, ನಿನಗೇನೋ ಹರ್ಕೊಂಬ ಅಂತ ಹೇಳಿದ್ರಂತಲ್ಲ ಕಾಯಿಪಲ್ಯಗಳನ್ನ, ಎಷ್ಟು ಬುಟ್ಟಿಗ್ಯಾವು?
ಹಾ ಏನ ಹರ್ಕೊಂಡ್ ಬಂದಿನಲ್ಲ, ಹದಿನೈದು ಬುಟ್ಟೆಗ್ಯಾವ.
ಮೊದಲು ಇಪ್ಪತ್ತು ಇಪ್ಪತ್ತೈದರ ಮೇಲೆ ಹೋಗಿದ್ದು, ಈಗ ಕಡಿಮೆ ಬರಾಕತ್ತವು.
ನಿಮ್ಮಂತರ ಬಂದಿರಲ್ಲ ಕೆಲ್ಸಕ್ಕ, ಎಟ್ ತಿಂತೀರ ಯಾರಿಗ್ ಗೊತ್ತು?
ಓ ಓ ಹಿಂಗ ಆಯ್ತು ಬಿಡು, ಏನ್ ಮಾಡಕ್ ಬರಂಗಿಲ್ಲ.
ಹಾ
ನಿಮ್ಮಂತರ ಗಂಟೆ ಹಾಕೊಂಡ್ಬಿಟ್ಟು ಅಂದ್ಮೇಲೆ ಇಲ್ಲಿ ಹಿಂಗ್ ಮಾಡ್ರಿ ಕೆಲಸ. ಆ ಐದು ಬುಟ್ಟಿ ಗೌಡ್ರ ಮನೆ ಕಳ್ಸು, ಹತ್ತು ಬುಟ್ಟಿ ನನ್ನ ಮನೆ ಕಳ್ಸು. ಅವ್ನ್ ತೊಗೊಂಡು ಚೈನಿ ಮಾಡೋನು. ಚಾಕ್ ಯಾಕವ್ವ?
ಬ್ಯಾಡಪ್ಪ, ಹಂಗ ಮಾಡಿದ್ರೆ ಪಾಪ ಬರ್ತೈತಿ.
ಹ್ಞೂ, ಮತ್ತೆ ಅದ್ರ ಸಂಬಂಧ ಗುದ್ದಾಡೋದು ನಾವು, ಪಾಪ ಸಂಬಂಧ.
ಎದ್ರ ಸಂಬಂಧ? ಏಯ್ ಆ ಪಾಪ ಅಲ್ಲ, ಪಾಪ.
ಜೋ ಜೋ ಬೆತ್ತ ನೋಡು, ಬೆತ್ತ ಬೆತ್ತ. ಅವೇ ಅವೇ ಜಾಡ್ಸ್ ನಂದದು ನಂದದು.
ಏಯ್ ಎಲ್ಲಿ ಜಾಡ್ಸಾರೋ ನೀನ.
ನಂದದು ಬಿತ್ತಲ್ಲ.
ಆ ಪಾಪ ಅಲ್ಲ, ಪಾಪ ಪುಣ್ಯ.
ಮತ್ತ ಅಯ್ಯಪ್ಪ, ಈ ಹುಡುಗಿನ್ನು ಹತ್ತೊಂಬತ್ತು ನೂರ ನಲವತ್ತೆಂಟರಾಗೈತಪ್ಪ ಮಾರೆ. ಉಪ್ಪಿನ ಸತ್ಯಾಗ್ರಹ ಮಾಡಕ್ ಹೋಗಿತ್ತೇನೆ ಅದು. ಅವೇ ಆಗಿನ ಕಾಲದಾಗಿತ್ತದು. ಪಾಪ ಮಾಡಿದ್ರ ಅಲ್ಲಿ ಹೊಕ್ಕಾರ, ಪುಣ್ಯ ಮಾಡಿದ್ರ ಇಲ್ಲಿ ಹೊಕ್ಕಾರ ಅಂತಂದು. ಈಗ ಹಂಗಿಲ್ಲವಿ, ಪಾಪ ಮಾಡಿದ್ರ ಮೇಲೆ ಆರಾಮ್ ಅಡ್ಡಾಡಕತ್ತಾರ. ನಾವು ಪುಣ್ಯ ಮಾಡಿದ್ರ ನಡ್ಬರ್ಕ ಎಣ್ಣೆ ಹಚ್ಚಿ ಹೊಯ್ಕೋತ ಅಡ್ಡಾಡಕತ್ತೀವಿ. ಏನೂ ಇಲ್ಲ. ಅದೇನ್ರ ಸ್ವಲ್ಪ ರೊಕ್ಕ ಸಿಕ್ತಂದ್ರ ಆ ತಗೊಂಡು ನಿನ್ನ ಚೈನಿ ಮಾಡಿಸಿ, ನಿನಗೆ ಏನ್ ಬೇಕೆಲ್ಲ ಕೊಡಿಸಿ, ನಿನ್ನ ಸುಖವಾಗಿಟ್ಟು ಒಂದೆರಡು ಪಿಕ್ಚರ್ ತೋರ್ಸ್ಬೇಕಂತ ಮಾಡೀನಿ ಅವಿ.
ಸುಖದಾಗಿಟ್ಟು ಪಿಕ್ಚರ್ ತೋರಿಸ್ತೆ ಅಪ್ಪ.
ಹ್ಮ್ ನೀ ಅವಿ ಯಾವ್ದಂತೆ ಅಂದ್ರೆ ತೆಲುಗು ತೆಲುಗು, ತಮಿಳು ಅಂದ್ರೆ ತಮಿಳು, ಇಂಗ್ಲೀಷ್ ಅಂದ್ರೆ ಇಂಗ್ಲೀಷ್, ಕನ್ನಡ ಅಂದ್ರೆ ಕನ್ನಡ, ಯಾವ್ದು ಬೇಕಾದ.
ಯಾವ ಪಿಕ್ಚರ್ ತೋರಿಸ್ತಿ?
ಆದ್ರೆ ನಾ ಹೇಳ್ತೀನಿ ಕೇಳವಿ, ತೆಲುಗು ಹೋಗುನು.
ತೆಲುಗ
ಭಾರಿ ರಜನಿಕಾಂತ್ ಅವ್ನ ಹೊಸ ಪಿಕ್ಚರ್ ಮಾತ, ಕಬ್ಬಿನ ಪಡೆದ ಬೊಂಗಳ್,
ಯಾವ್ದದು? ಏನ
ಕಬ್ಬಿನ ಪಡೆದ ಬೊಂಗಳ್.
ಯಾವ್ದು ಇದು ಕೇಳೇ ಇಲ್ಲ ನಾನು.
ಏ ನೀ ಹುಚ್ಚ ಒಟ್ಟ, ನೀ ಜನರಲ್ ನಾಲೆಜ್ ಇಲ್ಲ ನಿನಗ. ಹೊರಗೆ ಅಡ್ಡಾಡ್ಬೇಕು. ಎಂತ ಚಂದ ರಜನಿಕಾಂತ್ ಅಣ್ಣಂದು. ಆ ಕಡೆಯವ್ರು ಈ ಕಡೆ ಕಿಟಿಪಿಟಿ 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 ಮಾತಾಡ್ತಾರ, ಅದು ಅರ್ಥ ಆಗಿಲ್ಲ ನನಗೆ. ಇವ್ರ ಅಣ್ಣಾರು ಭಾಳ ಚಂದ ಅಂತಾರೆ. ఓయ్ ఎప్పుడు డానికి అప్పుడు వచ్చడానికి, ఎప్పుడు డానికి అప్పుడు పోవడానికి, ఇదేనా బస్సు కబాలి
ನೀನ್ ಹೆಣ ಎತ್ಲಿ, ಅದು ಕಬಾಲಿ. ಕಬ್ಬಿನ ಪಡೆದ ಬಾ, ಕಬ್ಬಿನ ಪಡೆದ ಬಾ ಅಲ್ಲದು.
ಕಬಾಲಿ ಅನ್ನೋದು ನನಗೇನು ಗೊತ್ತಾವ, ಯಾವ ಸೆಗಣಿ ಹೋಗದಿದ್ದ ಕಬ್ಬಿನ ಪಡೆದ ಬಾ ಆಯ್ತು ಅಂತ ತಿಳ್ಕೊಂಡಿದ್ದೆ ನಾನು.
ಆ ನಾವ್ ಅದೇಪ್ಪ ಯಪ್ಪ.
ಬ್ಯಾ ಬಿಡ ಹಂಗಾರ, ಇನ್ನೊಂದು ಕನ್ನಡ ಪಿಕ್ಚರ್ ಬಾ,
ಯಾವ್ದದು?
ಜೇಲ್ರ ಜಿಲೇಬಿ.
ಗೊತ್ತಿಲ್ಲವಲ್ಲ ನಾನು ಈಗ.
ಜೇಲ್ರ ಜಿಲೇಬಿ
ಯಾವ್ದನಪ್ಪ ಯಪ್ಪ, ನನಗೂ ತಿಳಿವಲ್ದು.
ಗೊತ್ತಿಲ್ಲ? ಏ ಅದು ರಜನಿಕಾಂತ್ ಅಣ್ಣಂದ ಹೊಸ ಪಿಕ್ಚರ್ ಅವಿ, ಗುರ್ತಾಗಿಲ್ಲ?
ಆ ಯಾವ್ದ?
ಅದ್ರ ಬಂದು ಕೇಳ್ತಾ ಏ ಮಾತಾಡ್ತಿರ್ತಾರ ಅವ್ರು, ಏನೋ ಗುರ್ತಿಲ್ಲ. ಏ ಇದು ನನ್ನ ಏರಿಯಾ, ನನ್ನೂರು, ನನ್ನ ಏರಿಯಾ, ಇದೆಲ್ಲ ಮಾತಾಡ್ತಾನ ನಾವು.
ಜೇಲರ್ ಅದು. ಏನ್ ಮಾಡ್ದೆಪ್ಪ ತಿಳ್ಕೊಂಡೆ ಮತ್ತ.
ಬ್ಯಾಡ್ ಬಿಡು ಬ್ಯಾಡ್ ಬಿಡು ಅವಿ, ನಂಗೆ ತಿಳ್ದಂಗಾತು.
ಹಣ
ಕನ್ನಡಕ್ಕ ಹೋಗುಣ ಬಾ.
ಯಾವ್ದದು ಕನ್ನಡ?
ನಮ್ಮ ಅಣ್ಣಂದು ಡಿ ಬಾಸ್
ಯಾವ್ದದು?
ಗೊತ್ತಿಲ್ಲ? ಏ ಅವಿ ಭಾರಿ ಚಂದ, ರಬ್ಬರ್ ಪ್ಲೇಟ್.
ಹೊಸವ ಹೇಳ್ತಿಯಲ್ಲೋ ಮರ ನೀನು.
ನಮ್ಮ ಅಣ್ಣಂದು ಫಸ್ಟ್ನೇ ಟಿಕೆಟ್ ನಂದ ಇರ್ತವ ಯಾವಾಗ ಹೋಗಿ ಸ್ಕ್ರೀನ್ ಮುಂದೆ ಕೂತು ನೋಡಿ ಬರ್ತೀನಿ. ನೋಡಿಲ್ಲ ನೀವು ಒಟ್ಟ ಹೊರಗೆ ಬರಂಗಿಲ್ಲ. ಅದ್ರಾಗ ಎಂತ ಡೈಲಾಗ್ ಐತೆ ಅಣ್ಣವ್ರದ್ದು. ಬಂದು ಕೇಳ್ತಾರೆ, ನೀ ಯಾರಲ್ಲೇ ಅಂತ ಕೇಳ್ತಾರ, ಚಾಲು ಮಾಡ್ತಾರ ಅಣ್ಣವ್ರು. ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರನಾದ ದಶಕಂಠ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚೆಂಡಾಡಲು ಬಂದ ದಂಡು ದಾಳಿಗಳ ಮುಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು ರಾವಣ.
ರಾವಣ ಕಣ್ಣ ಕಾಣಕತ್ಯ ನೀನು? ಜೋಕುಮಾರ್ ಜೋಳ ಹೊರ ಕಣ್ಣ ಕಾಣಕತ್ತಿ.
ಈಕಿ ಈಕಿ ಪಿಕ್ಚರ್ ತೋರಿಸೋದು ಬೇಡ. ನಾ ಅಂದಿಲ್ಲ, ನಾ ಅಂದಿಲ್ಲ, ಡಿ ಬಾಸ್ ಅವರು ಈ ಡೈಲಾಗ್ ಅಂದಾರ ಅಂತ ಹೇಳಿದೆ.
ಹಾ
ಈಕಿ ಒಟ್ಟು ನನ್ನ ಎಲ್ಲರಿಗೂ ಹೋಲಿಸ್ಬಿಡ್ತಾಳ. ಒಮ್ಮೊಮ್ಮೆ ಸುದೀಪ್ ಅಂತಾಳ, ಒಮ್ಮೆ ಶಾರುಖ್ ಖಾನ್ ಅಂತಾಳ.
ಯಪ್ಪ, ಏ ಹೋಗ. ಆ ಸುದೀಪ್ ನೀನು ಸೋರಖಾನ್ ಇದ್ದಂಗದಿ ನೀನು, ಶಾರುಖ್ ಖಾನ್ ಅಂತ. ಅದು ರಬ್ಬರ್ ಪ್ಲೇಟ್ ಅಲ್ಲ, ರಾಬರ್ಟ್.
ಹ್ಮ್ ರಾಬರ್ಟ ನನಗೆ ಓದಾಕ್ ಬರಂಗಿಲ್ಲ, ಏನ್ ಮಾಡೋದು? ಕ್ರಿಕೆಟ್ ಬಾಜಿ ಬಾರಿಸ್ಕೊಂಡು ಕುಂಡ್ರು ಮನುಷ್ಯ ನಾನು, ನನಗೇನು ಗುರ್ತಾಕೈತಿ ಅಂದಾಗ ಇದು ಬ್ಯಾಡ ಬಿಡು. ಇಂಗ್ಲೀಷು
ಇಂಗ್ಲೀಷಾ?
ಹ್ಮ್
ಅಲ್ಲ, ನೀನು ತಿಳಿತಾವ ಅದು?
ಅದ್ರಾಗ ಏನು ದೊಡ್ಡ ವಿಷಯ? ಜಗತ್ತಿನಾಗ ಯಾವ್ದೋ ಪಿಕ್ಚರ್ ನೋಡ್ಲಿಕ್ಕೆ ಇಂಗ್ಲೀಷ್ ಪಿಕ್ಚರ್ ನೋಡ್ಬೇಕು.
ಹೌದಾ?
ದೇಡ್ ತಾಸಿನ ಪಿಕ್ಚರ್ ನಾವು ಅರ್ಧ ತಾಸಿನ ತೋರಿಸ್ಬಿಟ್ಬಿಡ್ತಾರ. ಎಂಥವು ಎನಕೊಂಡ, ಟೈಟಾನಿಕ್, ಜುರಾಸಿಕ್ ಪಾರ್ಕ್ ನೋಡ್ಬೇಕವಿ.
ಅಲ್ಲ, ತಿಳಿದ್ರ ಹೋಗ್ಬೇಕಲ್ಲೋ.
ಅದ್ರಾಗ ಏನ್ ದೊಡ್ಡದೈತಿ? ಎಲ್ಲ ಟಿಕೆಟ್ ತೆಗಿಸ್ತಾರ, ನಾವು ಟಿಕೆಟ್ ತೆಗಿಸೋದು, ಎಲ್ಲ ಹೋಗಿ ಅವ್ರನ್ನ ಕುಂಡಿರ್ತಾರ, ಅವ್ರಿಂದ ಹೋಗಿ ನಾವು ಕುಂಡ್ರುದು. ಆ ಪೇಲಾತಂತಾರ, ಪೇಲಾತಂತ ನಡಿಯ ನಾವು ಅಂದ್ಬಿಡುದು.
ಈ ಸುಖಕ್ಕೆ ಯಾಕೆ ಆ ಪಿಕ್ಚರ್ ನೋಡಕ್ ಹೋಗ್ಬೇಕು?
ಮತ್ ಬೆಳಿಗ್ಗೆ ಹೇಳಕ್ ಹೋಗ್ಬೇಕಲ್ಲ ಎಲ್ಲರಿಗೂ, ನಾನು ಇಂಗ್ಲೀಷ್ ಪಿಕ್ಚರ್ ನೋಡಿದೆ, ನಾನು ಇಂಗ್ಲೀಷ್ ಪಿಕ್ಚರ್ ನೋಡಿದೆ ಅಂತಂದು, ನಾನು ಇಂಗ್ಲೀಷ್ ಪಿಕ್ಚರ್ ನೋಡಿದೆ.
ಏನಂತ? ಏ ಹೋಗ.
ಹ್ಮ್ ಹಾ ನಾ ಹೇಳಿಲ್ಲ, ನಾ ಎಷ್ಟೊತ್ತರ ಜುರಾಸಿಕ್ ಪಾರ್ಕ್ ಎಲ್ಲ ಹೇಳಿದ್ನಿಲ್ಲ, ಬೇಡ.
ಯಪ್ಪ ಯಪ್ಪ ವಲ್ಲನ. ಇಂಗ್ಲಿಷ್ ಪಿಕ್ಚರ್ ಬೇಡ, ಯಾವ ಪಿಕ್ಚರ್ ಬೇಡ. ನಮ್ಮ ತುಳಸಿಗೆರೆ ಭಾರಿ ನಾಟಕ ಬಂದೈತಿ.
ಹ್ಮ್ ಮತ್ತೆ ಅವಿ ಯಾವುದು?
ಹ್ಮ್ ಅದಾ?
ಹ್ಮ್
ಏಯ್ ಅಲ್ಲೇ ನೋಡ್ತಿ.
ಎಲ್ಲಿ ನೋಡು ಮುಗಿದು ಹೋತಾಳ ಚಂದ. ಹಿಂಗಾಗಿ ಅವ ಕೇಸ್ ಹಾಕಿ ಬ್ಯಾನ್ ಮಾಡಿದ.
ಹಾಕ್ಲಿ ಬಿಡು.
ಅಪ್ಪಿ ಹಂಗಾರ ಹೋಗುನಂತ ನೀನು ಒಂದು ಮಾತು ಕೇಳ್ಬೇಕಂತ ಮಾಡಿ, ನೀನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಇಲ್ಲಪ್ಪ,
ಅಲ್ಲ, ನೀನ ನಂದು ರೊಕ್ಕ ಎಲ್ಲ ಖರ್ಚು ಮಾಡಾಕತ್ತಿ, ಮತ್ತು ನೀ ಅಂತೂ ಒಂದು ರೂಪಾಯಿ ಖರ್ಚು ಮಾಡುವ ಅಲ್ಲಿ. ಅದ್ರ ಸಂಬಂಧ ಮುಂದೆ ಹೆಂಗೆ ಉಪಜೀವನಕ್ಕೆ ಹೆಂಗೆ ಮಾಡೋದು, ಹೆಂಗೆ ಪಾಲ ಹೆಂಗೆ ಮಾಡ್ಕೊಳ್ಳೋದು, ನಾನು ದುಡಿದು ನನಗೆ ನಿನಗೆ ಎರಡು ಎಲ್ಲ ನಿನ್ನ ತೊಳಕಿ ಏನದು ಎಲ್ಲಿ ಗುರ್ತಾಗವಲ್ದು. ನೀ ಏನು ಮದುವೆ ಹಾಕೊಂಡ್ ಮಾಡಿ ಇಟ್ಟ ಅರ್ಬಿ ಅವ ಬಿಟ್ಕೊಂತ ಅಡ್ಡಾಡಕ್ಕಿದ್ಯಾ?
ಅದ ಹೇಳಕ ಕರ್ಸಿದ್ದೆ ನಿನಗೆ ಇವತ್ತು.
ಸಾಲಗಾರ ಬಡಿಯಾಕತ್ತಾಗ ಅವ ಕೊಡುದು ಅನ್ನೋದ
ಏಯ್ ಹಂಗಿಲ್ಲ, ಒಂದ್ ಕೆಲ್ಸ ಮಾಡು.
ಹೆಂಗ?
ನಾಳೆ ರಾತ್ರಿ ಬರೋಬ್ಬರಿ ಹನ್ನೆರಡು ಗಂಟೆಕ ನೀನೊಬ್ನ ಸುಡ್ಗಾಡಕ್ ಬಂದ್ಬಿಡು.
ಯಾ ಶಬಾಸ್. ಅಕ್ಕ ತಂಗಿ, ಇಷ್ಟು ದಿವಸ ಎಲ್ಲಿದ್ದೇವ ನೀನು?
ಅಕ್ಕ ಏ
ಎಲ್ಲಾ ಜಾತ್ರೆ ಹುಡುಕಾಡಿದೆ, ಕಡೆಗೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಾಗ ಸಿಕ್ಬಿಟ್ಟೆ. ಒಲ್ಲೆ ವಯ್ಯವ್ವ ಬಾ, ಈ ಸಲ ರಾಖಿ ಹಬ್ಬ ಬಂತಂದ್ರ ಐದು ರೂಪಾಯಿ ರಾಖಿ ಕೊಟ್ಟು ದೊಡ್ಡದು ಐದ್ನೂರು ರೂಪಾಯಿ ತೊಗೊಂಡು ಹೋಗ್ಬಿಡು. ದೊಡ್ಡದ ಕೊಡು ದೊಡ್ಡದ.
ಮಾಡುತನ ಮಾಡಿ ಅವ್ವ ಅಕ್ಕ ತಂಗಿ ಅಂದ್ರೆ ಬಿಡ್ತನ ನನ್ನ ಮಗನ. ನಿನ್ನ ಜನ್ಮಕ್ ಜಾತ ನಾನ.
ನಾ ಏನು ಮಾಡಿದೆ ನಿನಗೆ?
ಏನ್ ಮಾಡ್ದೆ? ಮೊನ್ನೆ ತಾಸ್ ಕಡ್ಲೆ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿಲ್ಲ, ಪುಗ್ಸಟ್ ಏನದ?
ತಾಸು ಗಂಟ್ಲೆ ಡ್ಯಾನ್ಸ ಯಾವ್ದಾರ ಹಾಡು ಬಾರಿಸಿದ್ವು ಮರೆ.
ಹ್ಮ್
ಮೂರ್ ಏನಂತ?
ನಮ್ಮ ಅಪ್ಪ ಹೇಳ್ಯಾನ, ಗಂಡಸ್ರು ಮುಟ್ಸ್ಕೋಬೇಡವಾ, ಗಂಡಸ್ರು ಮುಟ್ಟಿದ್ರ ಬಸ್ರಾಗ್ತಾರಂತ.
ವಾ, ಏನಿನ ತಂದೆ, ನಿಮ್ಮಪ್ಪ ನನ್ನ ಕೈಯಾಗ ಸಿಗಬೇಕವ. ಉಪ್ಪಿಟ್ಟು ತಿನ್ನಿಸ್ ತಿನ್ನಿಸ್ ಹೊಡಿತ್ ಮಗ ನಾವು. ಎಲ್ಲ ಆಡವ ಆಡ ವಲ್ಯಪ್ಪ ಯಪ್ಪ. ಏ ಗಂಡಸರು ಮುಟ್ರಿ ಹೆಣ್ಮಕ್ಳು ಬಸರು ಆಗಂಗಿದ್ರೆ ಯಾರು ಬಿಡ್ತಿದ್ರ?
ಹ್ಮ್
ನೀನ್ ನೋಡಿಲ್ಲ ಕಾಲೇಜ್ ಹೋಗಾಕ ಬಿಡ್ತಿದ್ಲವಿ, ಹಿಂಗ ಮುಟ್ಟು ಓಡೇ ಬಿಡ್ತಿದ್ರಿ ಎಲ್ಲಾರು.
ಯಾಕ?
ಮದ್ವೆಯಾಗ ಯಾರನ್ನ ಹಾಕಿ ಆಗು ಅನ್ಕೋತ.
ಇಲ್ಲಪ್ಪ ಯಪ್ಪ, ನೀನ ನನ್ ಮದ್ವೆ ಆಗ್ಬೇಕ.
ಮತ್ತೇನ ನಿನ್ನ ಓದ್ತಾಗ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಸುಡುಗಾಡಕ್ ಬಂದ್ರ ದೇವ್ ಸುಮ್ಮ ಬಿಡ್ತಾವ?
ಅವೇನ್ ಮಾಡ್ತಾವ?
ಅವೇನ್ ಮಾಡ್ತಾವು? ಅವಿ ಒಪ್ಪಾರ್ಸಿ ನಿಂದ್ರಿಸಿ ರೇಪ್ ಮಾಡ್ತಾವು.
ದೆವ್ವ ರೇಪ್ ಮಾಡ್ತಾವ?
ಹ್ಞೂ, ನಾನು ಅಮ್ ಕೈ ದೆವ್ವನ್ ಕೈ ಸಿಕ್ಕಿದ್ ನೀವು ಅಲ್ವ?
ಏಯ್
ಏ ಭಾಳ ಕೆಟ್ಟವ ದೆವ್ವ.
ರೇಪ್ ಮಾಡ್ತಾವ?
ಹ್ಞೂ, ಮತ್ತೆ ತೆಗನೆ ಹೂದಿರ್ತಾರವಿ ಅವನ. ಒಳಗಿನ ಕಾವು ಅಂದ ಹೊರಗಿನ ಕಾವು ಅಂದ ಎರಡು ಕಾವು ಸೇರಿ ಬಿಟ್ಟಿರ್ತೈತೆ. ಯಾವರ ನನ್ನಂತ ಸ್ಮಾರ್ಟ್ ಬಾಯ್ ಸಿಕ್ಕರ ಮುಗಿದ ಹೊತ್ತ. ಗಿಂಡಿ ಕನಲ್ ವಾಟೆ ವಂಕ ತಾಟ ದಡ ಚಮಚೆ ಗುಳುಗಳು ಎಲ್ಲ ಕೈಗೂ ಮ್ಯೂಸಿಕ್ ಮಾಡ್ಕೊಂಡು ನಿಂತು ಬಿಡ್ತಾವ.
ಹುಡುಗಾಡಕ್ ಬರ್ಬೇಡ, ನಮ್ಮ ಮನಿಗ್ ಬಾ ನಾಳೆ.
ನಿಮ್ಮ ಮನೆಗೆ ನಿಮ್ಮ ಅಪ್ಪ ಜಾನಪದ ಆಡ್ಕೊಂಡು ನಿಂತಿರ್ತಾನ ರೋಡ್ನಾಗ.
ಹ್ಮ್ ನಮ್ಮಪ್ಪ ನಾಳೆ ಬೆಂಗಳೂರಿಗೆ ಹೊಂಟಾನ. ಹಾ
ಯಪ್ಪ ಅವಿ ಈಗ ಹ್ಞೂ ಅಂದ್ಬಿಟ್ಟು ನಾನು ಹಿಂಗೆ ಮಾಡ್ತೇನೆ ಅವಿ.
ಹೆಂಗ್ ಮಾಡ್ತಿ
ಹ್ಮ್, ನಾನು ಮದುವೆ ಆಗೋದು ಬೇಡ, ಮೊದಲು ಫಸ್ಟ್ ನೈಟ್ ಮಾಡೋದು.
ಮತ್ತ? ನಿಮ್ಮವ್ವ ಹೆಂಗ್ ಹೊಡೆದಾಳ ನಿನ್ನ?
ಅದ ನನಗೂ ಡೌಟ್ ಐತಿ, ಏನು ಹಡ್ದಾಳೋ ಏನು ಹಿಂಗೆ ಅಳಿಗಾಡಿಸಾಳೋ ಉದುರಿಸಾಳೋ ಒಂದು ಗೊತ್ತಾಗಲ್ಲ.
ಹೊಳ್ಳಾಡ್ಸ್ದಾಗ ಹೋದ್ರಿ ನೀನ್.
ಹ್ಞೂ, ಹಂಗ ಅನ್ಸುತ್ತದು.
ಏಯ್, ಮದ್ವಿಗಿಂತ ಮುಂಚೆ ಯಾರ ಫಸ್ಟ್ ನೈಟ್ ಮಾಡ್ಕೋದಾರನ?
ಯವ್ವಿ, ನನಗೆ ನಿನಗೆ ಹೊಂದಾಣಿಕೆ ಆಗ್ಬೇಕು ಬೇಡ. ನೋಡು, ನಾಲ್ಕೈದು ತಿಂಗಳ ಮಟ್ಟಿಗೆ ಒಂದು ಬಾಂಡ್ ಮಾಡ್ಕೊಳ್ಳೋನು ನೋಡುನು, ಇಬ್ರು ಅನುಕೂಲ ಹೆಂಗೆ ಹೆಂಗೆ ಅದಾವು, ಹೊಂದಾಣಿಕೆ ಆಕತ್ತೆ ಇಲ್ಲ ಅಂತಂದು ಒಂದು ಲೋನ್ ಹೆಂಗ ಒಂದು ಕಾರ್ ತೊಗೊಳನು.
ಹಾ
ಹಾ, ಶಿಸ್ತ ಟೂರ್ ಮಾಡೋನು, ಮಂಗಳೂರು ಬೆಂಗಳೂರು ಊಟಿ ಗೀಟಿ ಎಲ್ಲ ಆಡ್ಕೊಂಡು ನಾಲ್ಕೈದು ತಿಂಗಳು ಆಕೈತಲ್ಲ. ನಿಂಗೆ ಏನ್ರ ಹೊಂದಾಣಿಕೆ ಅನಿಸ್ತಂದ್ರ ಇಬ್ರು ಕುಡಿರೋನು, ಇಲ್ಲಾಂದ್ರ ನಿಮ್ಮ ಮನೆಗೆ ನೀ ಹೊಯ್ಕೋತ ಹೋಗು, ನಮ್ಮ ಮನೆ ನಾನು ನಕ್ಕೊಂತ ಹೋಗ್ತೀನಿ.
ಅಲ್ಲ, ನಾ ಹೊಯ್ಕೋತ ಹೋಗ್ತೇನೆ ಬಿಡು. ಮತ್ತ ಕಾರಿನ ಗತಿ ಏನ?
ಅದ್ರ ಚಿಂತಿಲ್ಲ. ಅವರು ಬ್ಯಾಂಕ್ನವ್ರು ಲೋನ್ ಕೊಟ್ಟಿರ್ತಾರಲ್ಲ, ಅದೆಲ್ಲೇ ಇದ್ರು ಬಂದು ತಾವ ಓದ್ ಬಿಡ್ತಾರ ಅದನ್ನ. ನಾವು ಕೀ ಅದ್ರಾಗ ಇಟ್ಟು ಬರೋ ಜವಾಬ್ದಾರಿ ನಮ್ದು ಅಷ್ಟೆ.
ಹಿಂಗ ಏಸ್ ಮಾಡಿ ನೀನ್.
ಡೂಪ್ಲಿಕೇಟ್ ಚಾವಿ ಒಂದಿರ್ತಾವ ಅವ್ರ ಕಡೆ, ಅಂತ ತಗೊಂಡು ತಗೊಂಡು ಹೋಗ್ಬಿಡ್ತಾರ.
ಅಲ್ಲ, ಅದ ಅನುಭವ ಐತಲ್ಲ, ಎಷ್ಟಾಗ್ಯಾವ ಹಿಂಗ ನಿನಗ?
ಏನು ಹನ್ನೆರಡ ಯಾರೂ ಬಿಡವಲ್ರಲ್ಲ. ಹಂಗಲ್ಲವಿ, ಹಿಂಗಿರುತ್ತೆ ಅಂತ ಹೇಳಿದೆ.
ಬಾ ನಮ್ಮ ಮನಿಗ್ ಬಾ, ಮದ್ವೆ ಆಗು.
ಎಲ್ಲಿ ಮತ್ತ? ಹ್ಞೂ ಹ್ಞೂ ಮದುವೆ ಆಗೋಣಂತೆ, ಇದು ಫಸ್ಟ್ ನೈಟ್ ಬೇಡ ಅಂದೆ.
ಬೇಡ
ಆಯ್ತಾಯ್ತು, ಮದುವೆ ಆಗಿ ಬರ್ತೀನಿ ಅವಿ. ಸರಿ, ಇಪ್ಪತ್ಮೂರು ಎಪ್ಪತ್ಮೂರು ಒಂದು ಹಾಡಾಡ್ರಿ.
ನಡಿ.